ಅವರ ಅರವತ್ತೆಂಟನೇ ಪರಿನಿರ್ವಾಣದ ಅಂಗವಾಗಿ ಹಿಂದೆ ಏನು ನಮ್ಮ ನಾಯಕರಾದಂತಹ ದಿವಂಗತ ಜಿಗಣೀಶಂಕರ್ ಅವರು ನಮಗೆ ಒಂದು ಮಾರ್ಗದರ್ಶನ ನೀಡಿದರು ಏನು ಪ್ರತಿ ವರ್ಷ ಬಹಳ ಮುಖ್ಯವಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತಿ ಭೂಮಿ ಅಂದರೆ ಅವರ ಸಮಾಧಿ ಬಳಿಗೆ ಹೋಗಿ ಅಲ್ಲಿ ನಮ್ಮನ್ನು ನಮನಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಪ್ರೇರೇಪಿಸಿದ್ರು ಅದೇ ರೀತಿಯಾಗಿ ದೀಕ್ಷಾ ಭೂಮಿ ಮತ್ತು ಭೀಮಾ ಕೊರೆಂಗ್ ಅಂತೇಳಿ ಈ ಮೂರು ಸ್ಥಳಗಳಿಗೆ ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದ ಕಾಲದಲ್ಲಿ ಭೀಮ ಕೊರೆಂಗಾವ್ಗೆ ಪ್ರತಿ ವರ್ಷ ಎಲ್ಲೇ ಇದ್ರೂ ಜನವರಿ ಒಂದನೇ ತಾರೀಕು ಇದ್ರು ಆ ಒಂದು ಕಾರ್ಯಕ್ರಮ ಮತ್ತು ದೀಕ್ಷೆ ತೆಗೆದುಕೊಂಡಂತಹ ನಾಗಪುರದ ದೀಕ್ಷಾ ಭೂಮಿಗೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿ ಬೆಳಗ್ಗೆ ಪ್ರತಿ ವರ್ಷ ನಾವು ಕರ್ನಾಟಕ ರಿಪಬ್ಲಿಕನ್ ಹಿಂದೆ ನಮ್ಮ ಜಿಗ್ನಿಶಂಕರ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇದ್ವಿ ಇವತ್ತು ಹಲವಾರು ಕಾರಣಗಳಿಂದಾಗಿ ಈಗ ನಾವು ಕೂಡ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಇಲ್ಲಿಂದ ನಾವು ಕೂಡ ಸುಮಾರು ಐವತ್ತರಿಂದ ಅರವತ್ತು ಜನ ಅಂತ ಹೋಗುವಂತಹ ಕಾರ್ಯಕ್ರಮ ಪೂರ್ವಕವಾಗಿ ಇವತ್ತು ಸಭೆಯನ್ನು ಕರೆದಿದ್ದೇವೆ ಹಾಗಾಗಿ ಈ ಸಭೆ ಮೂಲಕ ನಾವೆಲ್ಲರೂ ಕೂಡ ಮುಂದಿನ ಹೋರಾಟಗಳು ಬಡವರ ಪರವಾಗಿ ಏನು ಸರ್ಕಾರದಲ್ಲಿ ಸಿಗಬೇಕಾದಂತಹ ಏನೇ ಒಂದು ಸವಲತ್ತುಗಳು ಇದ್ದರೂ ಕೂಡ ಅದರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡಬೇಕಂತೇಳಿ ನಾವೊಂದು ಸಂಕಲ್ಪ ಮಾಡಿ ಇವತ್ತು ಯಾವತ್ತಿಂದ ಈ ಕಾರ್ಯಕ್ರಮ ಚಾಲನೆ ಯಾವತ್ತಿಂದ ಹೋಗ್ತೀರಾ ಇಲ್ಲಿ ಹಿಂದೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ವಿ ಏನು ಬೆಂಗಳೂರಲ್ಲಿ ಇರ್ತಕ್ಕಂತಹ ಬಹುತೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳನ್ನು ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡೋದ್ರ ಮೂಲಕವಾಗಿ ಅಂತಿಮವಾಗಿ ಡಿಸೆಂಬರ್ ನಾಲ್ಕನೇ ತಾರೀಕು ವಿಧಾನಸೌಧ ಮುಂದೆ ನಾವು ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ನಾವು ಅಲ್ಲಿಂದ ದೀಕ್ಷಾಭೂಮಿಗೆ ಹೋಗ್ತಾಯಿದ್ವಿ ಈಗ ನಾವೇ ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯನ ಸಂಗ್ರಹಿಸಿ ನಾವು ಬಸ್ಸಿನ ಮೂಲಕವಾಗಿ ಪ್ರಯಾಣ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಮತ್ತು ಬೌದ್ಧನ ಒಂದು ನೆಲೆಯ ವ್ಯವಹಾರಗಳಿರತಕ್ಕಂಥ ಎಲ್ಲ ಕಡೆಯೂ ಕರ್ಕೊಂಡೋಗಿ ಅವ್ರು ತೋರಿಸ್ಬೇಕು ಅಂತೇಳಿ ಒಂದು ಅಪೂರ್ವವಾಗಿ ಸಭೆ ಕರೆದಿದ್ದೀವಿ ಸರ್ ಅವು ಮೂಲ ಗುರು ನಮಗೆ ಶಂಕರ್ ಸಾಹೇಬ್ರೆ ನಮ್ಮನ್ನು ಈ ಒಂದು ಕಾರ್ಯಕ್ರಮಗಳಲ್ಲಾಗಲಿ ಈಗ ನೀವು ಏನು ನಮ್ಮನ್ನು ಪ್ರಶ್ನೆ ಮಾಡಿದ್ದೀರೋ ಈ ಪ್ರಶ್ನೆಗೆ ತಕ್ಕ ಮಟ್ಟಿಗೆ ಉತ್ತರಗಳನ್ನು ಕೊಡಲಿಕ್ಕೂ ಕೂಡ ನಮ್ಮನ್ನು ಸಿದ್ಧಪಡಿಸಿ ಒಬ್ಬ ಸಣ್ಣ ಹೋರಾಟಗಾರರಾಗಿ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಜಿಗ್ನೀಶ್ ಶಂಕರ್ ಆದರೂ ಕೂಡ ನಾವು ಕೆಲವು ಕಾರಣಾಂತರಗಳಿಂದ ಸಂಘಟನೆ ಇವಾಗ ಒಂದು ಮನೆ ಇದೆ ಒಂದು ಮನೆಯಲ್ಲಿ ಹತ್ತು ಜನ ಇರ್ತೀವಿ ಹತ್ತು ಜನಕ್ಕೆ ಇಪ್ಪತ್ತು ಜನ ಆಗಿಬಿಡ್ತಾರೆ ಹತ್ತು ಜನ ಇಪ್ಪತ್ತು ಜನ ಆಯ್ತು ಅಂದರೆ ನಾವು ಅಲ್ಲಿ ಮಲಗಲಿಕ್ಕೂ ಸಾಧ್ಯನೇ ಇರಲ್ಲ ಆಗ ಅದು ವಿಭಾಗ ಆಗಲೇಬೇಕು ಇನ್ನೊಂದು ಮನೆ ಕಟ್ಟಲೇಬೇಕು ಆ ರೀತಿಯಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅವರ ನಿಧನವಾದ ಅವರ ಅಂತ್ಯಕ್ರಿಯೆ ಮುಗಿದ ನಂತರ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಲ್ಲ ಒಂದು ಕಡೆ ಬೇಸತ್ತಿರ್ತಕ್ಕಂಥ ಕೆಲವು ನಾಯಕರುಗಳಿಗೆ ಬೇಸಿತ್ತು ಈ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಂಬಂಥದ್ದು ನಾವು ಹುಟ್ಟಾಕಬೇಕಾಗಿತ್ತು ಆದರೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಗೆ ಯಾಕೆ ಹುಟ್ಟಾಗಬೇಕು ಅದನ್ನೇ ಯಾಕೆ ಅಂತ ಹೇಳಿಬಿಟ್ಟು ನಾವು ಇದು ಮಾಡ್ದು ಅಂದರೆ ನಮ್ಮ ಗುರುಗಳಾದಂಥ ಜಿಗ್ನೀಶ್ ಶಂಕರ್ ಕರ್ನಾಟಕ ರಿಪಬ್ಲಿಕನ್ ಸೇನೆ ಅಂತ ಇಟ್ಟರು ನಾವು ಕರ್ನಾಟಕ ರಿಪಬ್ಲಿಕನ್ ಸೇನೆ ಇಟ್ಟಿರ್ತಕ್ಕಂಥದ್ದನ್ನು ಕೆ ಆರ್ ಎಸ್ನ ಬಿಡಬಾರ್ದು ಅದನ್ನು ಮರಿಬಾರ್ದು ನಮ್ಮ ಗುರುಗಳ ಹಾದಿಯಲ್ಲಿ ಅವರ ಹೋರಾಡದ ಹೆಜ್ಜೆ ಗುತ್ತುಗಳನ್ನು ನಾವು ನಡೀಬೇಕಂತೇಳ್ಬಿಟ್ಟು ಸೇನೆಯನ್ನು ಸಂಘಟನೆ ಮಾಡಿದ್ವಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅಂತ ಹೇಳ್ಬಿಟ್ಟು ನಾವು ಸಹ ಹುಟ್ಟಾಕಿದ್ವಿ ಇದು ಕೇವಲ ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ಮಾತ್ರವಲ್ಲದೆ ನಾವು ಹೊರ ರಾಜ ಹೊರ ರಾಜ್ಯಗಳಲ್ಲೂ ಕೂಡ ಸಹ ನಾವು ಈ ಒಂದು ಸಂಘಟನೆಯನ್ನು ಬಲಿಷ್ಠವಾಗಿ ನಾವು ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯ ಕಾಲದಲ್ಲಿ ಅವರು ಅನೇಕ ರೀತಿ ಶ್ರಮಪಟ್ಟಂತೆ ಈ ಒಂದು ಭಾರತ ದೇಶಕ್ಕೆ ಸುಭದ್ರವಾದಂಥ ಸಂಧಾನವನ್ನು ಕೊಟ್ಟರು ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯಕ್ಕೆ ಜಿಗನೀಶ್ ಶಂಕರಣ್ಣವರು ಉತ್ತಮವಾದಂಥ ಹೋರಾಟಗಳನ್ನು ಕೊಟ್ಟಿದ್ದಾರೆ ಆ ಹೋರಾಟಗಳು ಮತ್ತು